ಆಸ್ತಿಯ ಮೂಲ ದಾಖಲೆಗಳು ಕಳೆದು ಹೋಗುತ್ತವೆ ಅಥವಾ ಯಾವುದೋ ಕಾರಣದಿಂದ ನಷ್ಟವಾಗುತ್ತವೆ. ಅಂಥ ಸಂದರ್ಭದಲ್ಲಿ ನಾವು ಮೂಲ ದಾಖಲೆಯ ನಕಲು ಪಡೆಯಬೇಕಾಗುತ್ತದೆ. ಹಾಗಾದರೆ ನಿಮ್ಮ ಮೂಲ ಆಸ್ತಿ ದಾಖಲೆಗಳು ಎಲ್ಲೋ ಕಳೆದು ಹೋದರೆ ಅಥವಾ ತಪ್ಪಿದಲ್ಲಿ, ಅಂತಹ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಎಂಬುದಕ್ಕೆ ಉತ್ತರ ಇಲ್ಲಿದೆ. ನಮ್ಮಲ್ಲಿರುವ ಮೂಲ ಆಸ್ತಿ ದಾಖಲೆಗಳು ಎಲ್ಲೋ ಕಳೆದು ಹೋಗಿದ್ದರೆ ಅಥವಾ ಮರೆತು ಹೋಗಿದ್ದರೆ, ಬೇರೆಯವರು ಇದನ್ನು ದುರುಪಯೋಗಪಡಿಸಿಕೊಂಡು ನಿಮ್ಮ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಪ್ರಯತ್ನಿಸಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಎಂಬುದಕ್ಕೆ ಉತ್ತರ ಇಲ್ಲಿದೆ. ಆಸ್ತಿ ಪತ್ರಗಳನ್ನು ರಕ್ಷಿಸಿ ಅವುಗಳನ್ನು ಎಚ್ಚರಿಕೆಯಿಂದ ಇಟ್ಟುಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಆದರೆ ಆಸ್ತಿ ದಾಖಲೆಗಳು ಅಕಸ್ಮಾತ್ ಎಲ್ಲೋ ಕಳೆದು ಹೋದರೆ ಅಥವಾ ಮತ್ತು ಸಿಗದೆ ಹೋದರೆ ನಮ್ಮಲ್ಲಿ ಅನೇಕರು ಭಯಭೀತರಾಗಿರುತ್ತಾರೆ. ಏನು ಮಾಡಬೇಕೆಂದು ತೋಚದೆ ಪರದಾಡುತ್ತಾರೆ. ಅಂಥವರಿಗೆ ಇಲ್ಲಿದೆ ಉತ್ತರ. ಏಕೆಂದರೆ ಭವಿಷ್ಯದಲ್ಲಿ ನಿಮ್ಮ ಆಸ್ತಿಯನ್ನು ಮಾರಾಟ ಮಾಡಲು ಮೂಲ ಆಸ್ತಿಯ ದಾಖಲೆಗಳು ಬಹಳ ಮುಖ್ಯವಾಗಿರುತ್ತೆ. ಆಸ್ತಿಯ ದಾಖಲೆಗಳು ಮಾತ್ರ ನೀವು ಆಸ್ತಿಯ ನಿಜವಾದ ಮಾಲೀಕ ಎಂದು ತೋರಿಸುತ್ತವೆ ಮತ್ತು ನೀವು ಅದಕ್ಕೆ ಕಾನೂನುಬದ್ಧ ಹಕ್ಕನ್ನು ಹೊಂದಿದ್ದೀರಿ ಎನ್ನುತ್ತದೆ. ಅದರಂತೆ ಮೂಲ ಆಸ್ತಿ ದಾಖಲೆಗಳ ನಷ್ಟ ಅಥವಾ ಲೋಪ ಎಂದರೆ ಆ ವ್ಯಕ್ತಿಗೆ ಆಸ್ತಿಯನ್ನು ಪಡೆಯಲು ಯಾವುದೇ ಆಶ್ರಯವಿಲ್ಲ. ಖಂಡಿತವಾಗಿಯೂ ಆಸ್ತಿಯನ್ನು ನಿಮ್ಮ ಹೆಸರಿನಲ್ಲಿ ಅಥವಾ ನಿಮ್ಮ ಮನೆಯ ಯಾರೊಬ್ಬರ ಹೆಸರಿನಲ್ಲಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಾಯಿಸಲಾಗುತ್ತದೆ. ಆದರೆ ಇದ್ದಕ್ಕಿದ್ದಂತೆ ಅಗತ್ಯವಿದ್ದಲ್ಲಿ ಮಾಹಿತಿಯು ಸುಲಭವಾಗಿ ಲಭ್ಯವಾಗುವುದಿಲ್ಲ. ಅದಕ್ಕಾಗಿಯೇ ಡಾಕ್ಯುಮೆಂಟ್ ಕಳೆದು ಹೋದರೆ ನಕಲಿ ದಾಖಲೆಗಳನ್ನು ರಚಿಸುವ ಪ್ರಕ್ರಿಯೆಯನ್ನು ಪ್ರಾರಂಭಿಸುವುದು ಉತ್ತಮ. ಕಾಗದದ ನಷ್ಟದ ಹೊರತಾಗಿ ಕದ್ದ ಅಥವಾ ಸುಟ್ಟು ಹೋದರೆ ನಕಲಿ ಪೇಪರ್ಗಳನ್ನು ಸಹ ಪಡೆಯಬಹುದು ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಏನು ಮಾಡಬೇಕು ಹೇಳುತ್ತೀನಿ ಬನ್ನಿ. ಮೊದಲನೆಯದಾಗಿ, ನಿಮ್ಮ ಮೂಲ ಆಸ್ತಿಯ ದಾಖಲೆಗಳು ಕಳೆದು ಹೋದರೆ ಅಥವಾ ಯಾರಾದರೂ ಕದ್ದಿದ್ದರೆ ಅಥವಾ ಸುಟ್ಟು ಹೋಗಿದ್ದರೆ ಅಥವಾ ಎಲ್ಲಾದರೂ ಹಸ್ತಾಂತರವಾಗಿದ್ದರೆ, ನೀವು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಬೇಕು. ಸ್ಥಳೀಯ ಪೊಲೀಸರು ಎಫ್ಐಆರ್ ದಾಖಲಿಸಲು ನಿರಾಕರಿಸಿದರೆ ಆನ್ಲೈನ್ನಲ್ಲಿ ಎಫ್ಐಆರ್ ದಾಖಲಿಸಿ ನಂತರ ಪೊಲೀಸರು ದಾಖಲೆಗಳನ್ನು ಹುಡುಕಲು ಪ್ರಯತ್ನಿಸುತ್ತಾರೆ. ಈ ಪ್ರಯತ್ನ ವಿಫಲವಾದಲ್ಲಿ ಪೊಲೀಸರು ನಿಮಗೆ ಡಾಕ್ಯುಮೆಂಟ್ ಕಂಡು ಬಂದಿಲ್ಲ ಎಂದು ಪ್ರಮಾಣ ಪತ್ರವನ್ನು ನೀಡುತ್ತಾರೆ. ಪೊಲೀಸರ ಮೂಲ ಆಸ್ತಿ ದಾಖಲೆಗಳನ್ನು ಹುಡುಕಿದ ನಂತರ ನಿಮ್ಮ ದಾಖಲೆಗಳು ಕಂಡು ಬಂದಿಲ್ಲವಾದರೆ ನಿಮ್ಮ ಮುಂದಿನ ಹಂತವು ದಿನಪತ್ರಿಕೆಯಲ್ಲಿ ಜಾಹೀರಾತು ನೀಡುವುದು. ಈ ಜಾಹೀರಾತಿನಲ್ಲಿ ಆಸ್ತಿ ನಷ್ಟವನ್ನು ಅದರ ಸಂಪೂರ್ಣ ವಿವರಗಳೊಂದಿಗೆ ವರದಿ ಮಾಡಬೇಕಾಗಿರುತ್ತದೆ. ಇದರ ನಂತರ ಕೆಲವು ದಿನಗಳವರೆಗೆ ಕಾಯಿರಿ. ಸಾಮಾನ್ಯವಾಗಿ 15 ದಿನಗಳವರೆಗೆ ಕಾಯಲು ಸೂಚಿಸಲಾಗುತ್ತದೆ. ಯಾರಾದರೂ ನಿಮ್ಮ ಆಸ್ತಿ ಪತ್ರವನ್ನು ಹೊಂದಿದ್ದರೆ ಈ ಜಾಹೀರಾತನ್ನು ನೋಡಿ ಮತ್ತು ಅದನ್ನು ನಿಮಗೆ ಹಿಂತಿರುಗಿಸುತ್ತಾರೆ. ಕೊನೆಯ ಹಂತ, ನಿಮ್ಮ ಡಾಕ್ಯುಮೆಂಟ್ ಇನ್ನೂ ಲಭ್ಯವಿಲ್ಲದಿದ್ದರೆ ನೀವು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನಕಲಿ ದಾಖಲೆಗಾಗಿ ಅರ್ಜಿ ಸಲ್ಲಿಸಬೇಕು. ಆಸ್ತಿಯನ್ನು ಮೂಲತಃ ನೋಂದಾಯಿಸಿದ ಅದೇ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಈ ಅರ್ಜಿಯನ್ನು ಸಲ್ಲಿಸಲಾಗುತ್ತದೆ. ಈ ಅರ್ಜಿಯೊಂದಿಗೆ ಎಫ್ಐಆರ್ನ ಪ್ರತಿ ಮತ್ತು ಪತ್ತೆ ಹಚ್ಚಲಾದ ಪ್ರಮಾಣಪತ್ರ ಮತ್ತು ಪತ್ರಿಕೆಯಲ್ಲಿ ನೀಡಿದ ಜಾಹೀರಾತಿನ ಪ್ರತಿಯನ್ನು ಲಗತ್ತಿಸಬೇಕು. ಇಲ್ಲಿ ನಿಮ್ಮಿಂದ ಸಣ್ಣ ಶುಲ್ಕಕ್ಕೆ ಅರ್ಜಿಯನ್ನು ಸ್ವೀಕರಿಸಲಾಗುತ್ತದೆ. ಮುಂದೆ 15ರಿಂದ 20 ದಿನಗಳ ನಂತರ ನಿಮಗೆ ನಕಲಿ ಆಸ್ತಿ ದಾಖಲೆಗಳನ್ನು ಒದಗಿಸಲಾಗುತ್ತದೆ.